ಹುಷಾರು, ಸಿಂಪಲ್ ಸಿಂಗಲ್ ಆಗಿ ಎಂಟ್ರಿ ಆದ್ರು ಉಪೇಂದ್ರ. ಟ್ಯಾಲೆಂಟ್ ನೋಡಿ ಸೈಡ್ಗೆ ಹೋದ ದೇವೇಂದ್ರ. ಸಿಲ್ವರ್ ಸಿಲ್ವರ್ ಬಂದ್ರೆ ಸಾಕು, ಈ ಸಿಲ್ವರ್ ಸಿಲ್ವರ್ ಬಂದ್ರೆ ಸಾಕು, ಇಡೀ ಬಾಕ್ಸ್ ಅಲ್ಲಿ ಚಿತ್ರ. ಕಾಲಿಟ್ರೆ ಹೊಟ್ಟೋಗುತ್ತೆ ಲೋಕ ದರಿದ್ರ, ಕಣ್ಣೀರೆಲ್ಲ ಜಿತೇಂದ್ರ. ಕರ್ನಾಟಕದಲ್ಲಿ ಒಬ್ರು ಒಳ್ಳೆ ಚಂದ್ರ, ದೇವ್ರನ್ನಾರು ಬೈತಾರ, ಬೈಯೋರೊಬ್ರೆ ಉಪೇಂದ್ರ. ಟೋಪಿ ಓಲೆ ಅವ್ರದೇ ಗ್ಯಾಂಗು, 5 ಇಂಚ್ ಪೆನ್ನೆ ಅವ್ರಿಗೆ ಲಾಂಗು, ತಲೆ ಕೆಡ್ಸೋ ಡೈಲಾಗು, ತಲೆ ಕೆಡ್ಸೋ ಡೈಲಾಗು, ಓಮ್ಗೆ ನಾಂದಿ ಆಡಿದ ಉಪ್ಪಿ ಕಿಂಗು. ಏನ್ ಗುರುಗಳೇ ಅವ್ರ ಸ್ಟೈಲು, ಅವ್ರೊಂಥರ ಸೂಪರ್ ಸ್ಪೆಷಲ್ಲು. ಅವ್ರು ಕೊಡೋ ವಾರ್ನಿಂಗ್ ಫೈನಲ್ಲು, ಅವರು ಕೊಡೋ ವಾರ್ನಿಂಗ್ ಫೈನಲ್ಲು. ಅವ್ರು ನಿಂತ್ರೆ ವೇ ಬಿಲ್ಡಿಂಗ್ ಶುರು, ನಕ್ಕೆ ನಕ್ಕೆ CM ಸೀಟ್ನಲ್ಲೂ ನಾನು ನಂದು ಅಂತಾರೆ. ಎಲ್ಲ ಸಿಕ್ಕಿದ್ರು ಬೇರೆನೋ ಬೇಕು ಅಂತಾರೆ. ಉಪ್ಪಿಗಿಂತ ರುಚಿ ಬೆಲ್ಲ ಅಂತಾರೆ, ಉಪ್ಪಿಗಿಂತ ರುಚಿ ಬೆಲ್ಲ ಅಂತಾರೆ. ಉಪ್ಪು ಜಾಸ್ತಿ ತಿಂದು ಹೆಚ್ಚು ಕುಡಿದು ಉಪ್ಪಿದ ತಿಂತಿರ್ತಾರೆ. ಪ್ರಜಾಕಿ ಕೌರ್ಯ ವಿಸಿಟರ್ಸು, ನಾವೆಲ್ಲ ಯೂತ್ಸು, ಅವ್ರಿಗೆಲ್ಲ ಸಪೋರ್ಟರ್ಸು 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 ಸಪೋರ್ಟರ್ಸು. ಏ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಡ್ರಿ. ಉಪ್ಪಿ ಸರ್ದು ಮೃದುವಾಗಿರೋ ಮಾತು, ಮೆದುವಾಗಿರೋ ಗುಣ ಅಂತ ಯಾರು ರಿಯಲ್ ಸ್ಟಾರ್ನ ಹದವಾಗಿ ತಳಕ್ ಹೋಗ್ಬೇಡ್ರಿ. ಕಣ್ಣಲ್ಲಿ ಛಲ, ತೋಳಲ್ಲಿ ಬಲ, ಮೈಯೆಲ್ಲ ಮದ ತುಂಬಿರೋ ಗಜ ಅದು. ಬುದ್ಧಿವಂತ ಫೈಟಿಂಗ್ ಅಂದ್ರೆ ಕಂಸ. ಕರ್ನಾಟಕದಲ್ಲಿ ಯಾವನಾದ್ರೂ ಎದುರಾಕೊಂಡ್ರೆ, ಆ ಬುದ್ಧಿವಂತನ ಬಗ್ಗೆ ಉಲ್ಟಾ ನಿಂತ್ಕೊಂಡ್ರೆ ಎಲ್ಲ ಚಿಲ್ಲರೆ ನನ್ನ ಮಕ್ಕಳು ಧ್ವಂಸ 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 ಧ್ವಂಸಕ್ಕಿನ್ನ ಧ್ವಂಸ.
ಎಲ್ರ ಕಾಲು ಎಳ್ತದೆ ಕಾಲ, ಹುಷಾರ್.
ಟಿಕೆಟ್ ಕೊಡ್ಸರ್ ನೋಡ್ತೀನಿ ಸರ್.
ನೋಡ್ಬೇಕಲ್ಲ, ಟಿಕೆಟ್ ಸಿಕ್ಕಿಲ್ಲ ಸರ್, ನೋಡ್ತೀನಿ ಸರ್. ನಾ ಫಸ್ಟ್ ಶೋ ಹೋಗಿ ಬಂದೆ, ಸೂಪರ್ ಆಗಿದೆ ಸರ್. ಸಿನಿಮಾದಲ್ಲಿ ತುಂಬಾ ಅವ್ರದ್ದೆಲ್ಲ ನಾಲ್ಕು ನಾಲ್ಕು ಸತಿ ನೋಡ್ಬೇಕು ನಮ್ಮ ಬಾಸ್ದು.
ನಮ್ಮ ಮಾಸ್ಟರ್ರೆ.
ಏನಂದ್ರೆ ಅಧಿಕಾರ ಇದ್ರೇನೆ ದುನಿಯಾ, ಹಣ ಅಲ್ಲ, ಅಧಿಕಾರ ಇರ್ಬೇಕು ಈ ಸಿನಿಮಾದಲ್ಲಿ. ಅಧಿಕಾರ, ಬಡವರಿಗೆ ಬೆಲೆ ಇಲ್ಲ, ದುಡ್ಡಿಗೆ ಬೆಲೆ ಇದೆ, ಅಧಿಕಾರಕ್ಕೆ ಬೆಲೆ ಇದೆ ಅನ್ನೋದು ಒಂದು ಅರ್ಥ ಕೊಟ್ಟಿದ್ದಾರೆ ನಮ್ಮ ಬಾಸ್. ಸೂಪರ್ ಆಗಿದೆ ಸಿನಿಮಾ. ನಮ್ಮ ಬಾಸನ್ನ ಕರ್ಕೊಂಡು ಹೋಗ್ತೀವಿ. ಇವ್ರು ಡೈರೆಕ್ಟ್ ಒಂದ್ಸತಿ ನೋಡಿ ನಮ್ಮ ಬಾಸ್ ಯಾವತ್ತು ಅರ್ಥ ಆಗಲ್ಲ, ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಬರ್ದಿರೋ ಸ್ಟೋರಿ ಅವರೇ ಹೇಳ್ತಾರೆ. ನಮ್ಮ ಬಾಸ್ ನನ್ನ ಸಿನಿಮಾ ನನಗೆ ಅರ್ಥ ಆಗಲ್ಲ, ನೀವು 4 ಸತಿ ನೋಡ್ಬೇಕು, ನಾನು 5 ಸತಿ ನೋಡ್ತೀನಿ ಅಂತ. ಆದ್ರೆ ನಾವು ಫ್ಯಾನ್ಸ್ ಆಗಿ 4 ಸತಿ ಅಲ್ಲ 5 ಸತಿ ನೋಡ್ತೀವಿ ನಾವು. 6 ಸತಿ ನೋಡ್ರಿ ನಮ್ಗೆ ಅರ್ಥ ಆಗೋದು. ಸೂಪರ್ ಆಗಿದೆ. ಶತದಿನವೂ ಆಚರಿಸಲಿ ಅಂತ ಹಾರೈಸ್ತೀವಿ. ಹಾಗೆ ಶಿವಣ್ಣ ಅಮೆರಿಕಕ್ಕೆ ಹೋಗಿದ್ದಾರೆ, ಅವ್ರ ಹೃದಯಾಘಾತ.
ಶಂಕರ. ಯೋ ವೇದಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುರ್ಕೀರ್ತಿಂ ಪ್ರಜಾ ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ತಸ್ಮಾತ್ ಕಾರುಣ್ಯಭಾವೇನ ರಕ್ಷ
ರಕ್ಷ ಮಹೇಶ್ವರ.
ಅತ ಆಶೀರ್ವಾದಂ ಕುರು.
ಓಂ ನವೋ ನವೋ ಭವತಿ ಜಾಯಮಾನೋನ್ನಾಂಗೇತುರುಷದಾಮೇತ್ಯಗ್ರೇ ಪಾದಂ
ದೇವೇಭ್ಯೋ ವಿತತಾಶ್ಚಾಯಂತಿ ಚಂದ್ರಮಾ ಅಸ್ತಿರತಿ
ದೀರ್ಘಮಾಯುಃ.
ಆಯುರ್ದಾ ಅಗ್ನ್ಯೇ ಹವಿಷಾಜುಷಾಣೋ ಘೃತಪ್ರತೀಕೋ ಘೃತಯೋ ನಿರೇಧೆ ಘೃತಂ ಪೇತ್ವಾ ಮಧುಚಾರ್ಗವ್ಯಂ ಪಿತೇವ ಪುತ್ರಮಭಿರಕ್ಷಸ. ಅಮೃತ ಮೃತ್ಯುಂಜಯ ಸ್ವಾಮಿ ಪ್ರಸಾದ ಫಲ ಸಿದ್ಧಿರಸ್ತು. ಸಂತು ಯಜಮಾನಸ್ಯ ಕಾಮಾಃ. ಅಂದ್ರೆ ಸತ್ಯ ಸಂತು ಯಜಮಾನಸ್ಯ ಕಾಮಾಃ ಅಂದ್ರೆ ಯಜಮಾನನ ಕಾಮನೆಗಳು ಯಾವತ್ತೂ ಸತ್ಯವಾಗಿ, ಧರ್ಮವಾಗಿ, ನ್ಯಾಯವಾಗಿ, ನೀತಿಯ ಮಾರ್ಗದಲ್ಲಿದ್ರೆ ಅದೆಲ್ಲದಕ್ಕೂ ಕೂಡ ಭಗವಂತ ಒಳ್ಳೆಯ ಪ್ರಸಾದವನ್ನ ಅನುಗ್ರಹ ಮಾಡ್ತಾನೆ ಅಂತ. ಅದೇ ತರ ನಿಷ್ಕಲ್ಮಶವಾದ ಕನ್ನಡಿಗರ ಎಲ್ಲರ ಒಂದು ಅಭಿಮಾನ ಪ್ರೀತಿಯು ಕೂಡ ಅದೇ ತರ ಭಗವಂತನ ಪಾದಕ್ಕೆ ಮುಟ್ಟಿದೆ ಅಂತ ನಾವು ಕೂಡ ಪೂಜೆಯನ್ನು ಮಾಡಿದ್ವಿ. ಅದೇ ತರ ಈ ನಿಷ್ಕಲ್ಮಶವಾದ ಪ್ರೀತಿ ಭಕ್ತಿಯನ್ನ ನೀನು ತೆಗೆದುಕೊಂಡು ಅಣ್ಣನವರಂತ ಶಿವರಾಜ್ ಕುಮಾರ್ ಅವ್ರಿಗೂ ಮತ್ತೆ ಉಪೇಂದ್ರ ಅವ್ರಿಗೂ ಒಳ್ಳೆಯ ಶ್ರೀರಕ್ಷೆಯನ್ನು ಕೊಟ್ಟು ಅವರು ವಿದೇಶದಿಂದ ಮರಳಿ ಕ್ಷೇಮವಾಗಿ ಬರುವಂತೆ ಅನುಗ್ರಹ ಮಾಡು. ಇಲ್ಲಿ ಏನಿವತ್ತು ಬಿಡುಗಡೆ ಆಗಿದೆ ಈ ಚಿತ್ರ ಶತ ದಿನೋತ್ಸವಕ್ಕೂ ಮೀರಿ ಸಹಸ್ರ ದಿನವನ್ನ ಕಾಣಲಿ ಅಂತೇಳಿ ಎಲ್ಲರೂ ಕೂಡ ಭಕ್ತಿಯಿಂದ ನಾವು ಪ್ರಾರ್ಥನೆ ಮಾಡೋಣ. ಶತಮಾನಂ ಭವತಿ ಶತಾಯ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ದೀರ್ಘಾಯುಷ್ಯಮಸ್ತು, ದೀರ್ಘ ಸುಮಂಗಲಿ ಭವ.
ಪ್ರತಿಷ್ಠತಿ.